ಅಕ್ಕ, ಟೈಮ್ ಆಗೈತೆ, ಸ್ವಲ್ಪ ತರಕಾರಿ ಆದರೂ ಹಚ್ಕೊಡ್ಬರ್ರಿ ಅಕ್ಕ. ಹ್ಞೂ, ತಿಂಡಿ ಮಾಡ್ತೀನಿ. ಮತ್ತು ಇವ್ರಿಗೂ ಟೈಮ್ ಆಗಿಬಿಡುತ್ತೆ, ಮತ್ತು ಮಾಮನೂ ಐತಲ್ಲ, ಅವ್ರಿಗೂ ಟೈಮ್ ಆಗಿಬಿಡುತ್ತೆ. ನೀವು ಅತ್ತೆಗೂ ಬೇಗ ಒಂಬತ್ತು ಗಂಟೆಗೆ ತಿಂಡಿ ಆಗ್ಬಿಡ್ಬೇಕು ಅಕ್ಕ. ಬಾರಕ್ಕ. ನನಗೆ ತುಂಬ ಬೇಜಾರಾಗ್ಬಿಟ್ಟೈತೆ, ನನಗೆ ಏನು ಮಾಡೋಕ್ಕಾಗಲ್ಲಮ್ಮ. ನನಗೆ ಭಾಳ ಬೇಜಾರಾಗ್ಬಿಟ್ಟೈತೆ, ನಾನು ಏನು ಮಾಡಲ್ಲ. ನೀನು ನನ್ನ ಮಾತಾಡಿಸ್ಲೇ ಬೇಡ ರಾಣಿ, ನೀನೇ ಮಾಡ್ಕೊಬಿಡು. ಇವತ್ತೇನಿದ್ರು ತಿಂಡಿ ಅಡುಗೆ ಮನೆ ಕೆಲಸ ಏನಿದ್ರು ನಿಂದೇನೆ. ನನಗೆ ಆಗೋದೇ ಇಲ್ಲ, ನನಗೆ ಭಾಳ ಬೇಜಾರಾಗೈತೆ ಅಕ್ಕ. ಬೇಜಾರಾಗೈತೆ ಅಂತ ಕುತ್ಕೊಂಡು ಏನು ಕೆಲಸ ಮಾಡ್ದಂಗೆ ಇವೆರಡು ದಿವಸದಿಂದ ನೀವು ಏನೋ ನಿಮ್ಮ ಅಕ್ಕ ನಿಮ್ಮ ಮನೆಗೆ ಬಂದಿರೋದಕ್ಕೆ ನೀವು ಅದಕ್ಕೆ ತಲೆ ಕೆಡಿಸ್ಕೊಂಡು ಯಾಕಕ್ಕ ಹಿಂಗೆ ಇದು ಮಾಡ್ತೀರಾ? ಅಯ್ಯೋ, ನನಗೇನೋ ಭಾಳ ಒಂಥರ ಬೇಜಾರಾಗುತ್ತೆ ಅಕ್ಕ ನೀವು ಹಿಂಗೆ ಮಾಡ್ತಾಯಿದ್ರೆ. ಯಾಕಂದರೆ ನಿಮ್ಮ ಅಕ್ಕ ನಿಮ್ಮ ಅಪ್ಪ ನಿಮ್ಮ ಅಮ್ಮನ ಮಾತಾಡ್ಸಿದ್ಕೆ ನೀವು ಯಾಕಕ್ಕ ಅದನ್ನೇ ತಲೆ ಕೆಡಿಸ್ಕೊಂಡು ಅಯ್ಯೋ ನನಗೇನೋ ಆಗಬಾರ್ದಾಗೈತೆ ಅನ್ನಂಗೆ, ನನಗೆ ಬೇಜಾರಾಗೈತೆ ನನಗೆ ಬೇಜಾರಾಗೈತೆ, ಯಾರು ಮಾತಾಡಿಸ್ಬೇಡ್ರಿ, ನನಗೇನು ಕೆಲಸ ಮಾಡೋಕ್ಕಾಗಲ್ಲ, ಯಾಕೆ ಈ ರೀತಿ ಎಲ್ಲ ಮಾತಾಡ್ತೀರಾ? ಬೇಜಾರಾಗಿರೋದಕ್ಕೆ ಹೇಳ್ತಾ ಇರೋದು ರಾಣಿ, ಇಲ್ಲ ಅಂತಂದಿದ್ರೆ ನಾನು ಮಾಡ್ತಾಯಿದ್ದೆ. ಪ್ಲೀಸ್ ಮಾಡ್ಕೊ. ಇವಾಗ ನಾನು ಅಂಗಡಿ ಹತ್ರ ಸುಮ್ಮನೆ ಕೂತ್ಕೊತೀನಿ, ಅಂಗಡಿ ವ್ಯಾಪಾರ ಆದರೂ ಮಾಡ್ಕೊತೀನಿ. ನನಗೆ ಆಗಲ್ಲ, ಬೇಜಾರಾಗ್ಬಿಟ್ಟೈತೆ. ನನಗೆ ಯಾವ ಕೆಲಸ ಮಾಡೋಕ್ಕೂ ನನಗೆ ಇಂಟ್ರೆಸ್ಟ್ ಇಲ್ಲ. ಒಂಥರ ಏನಾದರೂ ಕೆಲಸ ಮಾಡೋಕ್ಕೋದ್ರೆ ನನಗೆ ಏನು ಮಾಡ್ತೀನಿ ಅನ್ನೋದು ಗೊತ್ತಾಗಲ್ಲ. ತಿಂಡಿ ಗಿಂಡಿ ಏನಾದರೂ ಮಾಡೋಕ್ಕೋದ್ರೆ ಉಪ್ಪು ಹಾಕಿದ್ನೋ ಖಾರ ಹಾಕಿದ್ನೋ ಏನು ಹಾಕಿದೆ ಅನ್ನೋದು ಗೊತ್ತಾಗಲ್ಲ. ಆ ರೀತಿ ಆಗ್ಬಿಟ್ಟೈತೆ. ಅದಕ್ಕೇ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊ. ನನಗೆ ಇವಾಗ ಒಂಥರ ಮನಸ್ಸಿಗೆ ನೋವಾಗ್ಬಿಟ್ಟೈತೆ ಭಾಳನ. ಮನ್ಸಿಗೆ ನೋವಾಗಿರೋದ್ರಿಂದ ನನಗೆ ಏನು ಕೆಲಸ ಮಾಡೋಕ್ಕೂ ಆಗ್ತಾಯಿಲ್ಲ. ನೀನೇ ಅಡ್ಜಸ್ಟ್ ಮಾಡ್ಕೋಬೇಕು, ಸರಿನಾ? ನನಗೆ ಇವಾಗ ಏನು ಮಾಡೋಕ್ಕೂ ಆಗಲ್ಲ. ನೀನೇ ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಮನೆ ಕೆಲಸ ಆಗಿರ್ಬೋದು ಏನೇ ಆಗಿರ್ಬೋದು ಎಲ್ಲ ನೀನೇ ಮಾಡಬೇಕು. ಮಾಡಂಗಿದ್ರೆ ನಾನು ನಿನ್ನ ಹತ್ರ ಎಳಿಸ್ಕೊಂತ ಇರಲಿಲ್ಲ, ಮಾಡ್ತಾಯಿದ್ದೆ. ನನಗೆ ಬೇಜಾರಾಗಿರೋದ್ರಿಂದ ನನಗೆ ಯಾವ ಕೆಲಸ ಮಾಡೋಕ್ಕೂ ಇಷ್ಟ ಇಲ್ಲ, ಸುಮ್ಮನೆ ಮಲ್ಕೊಳ್ಳೋಣ ಅನಿಸುತ್ತೆ. ಇವಾಗಿನ ಎದ್ದಿದ್ದೀನಿ, ನನಗೆ ಭಾಳ ಬೇಜಾರಾಗೈತೆ.
ಯಾಕೆ ಏನಾಯಿತು ರಾಣಿ? ಯಾಕೆ ಇವತ್ತಿಗೆ ಯಾಕೆ ಈ ರೀತಿ ಮಾತಾಡ್ತಾ ಇದ್ದಾರೆ?
ಯಾಕೆ ಇವಕ್ಕ ಈ ರೀತಿ ಮಾತಾಡ್ತೈತೆ ಅಂತ ನನಗೆ ಗೊತ್ತಿಲ್ಲ ರೀ. ಅಲ್ಲ, ಏನಾಗೈತೆ ಅಂತ ಇವಕ್ಕ ಹಿಂಗೆ ಆಡ್ತಾ ಇದ್ದಾರೆ? ಅವ್ರ ಅಕ್ಕ ಅವ್ರ ಅಪ್ಪನ ಮನೆಗೆ ಅವ್ರ ಅಪ್ಪ ಅಮ್ಮನ ಮಾತಾಡ್ಸಿದ್ದಕ್ಕೆ ಯಾಕೆ ಈ ರೀತಿ ಆಡ್ತಾ ಇದ್ದಾರೆ ಇವರು? ಅಯ್ಯೋ ದೇವ್ರೆ, ಅಲ್ಲ ಏನು ಬೇರೆಯವ್ರು ಅನ್ನೋ ಥರ ಮಾಡ್ತಾ ಇದ್ದಾರಲ್ಲ, ಯಾಕೆ? ಇದು ಬೇಜಾರು ಮಾಡ್ಕಮ್ಮ ಅಂತ ವಿಷಯನೇ ಅಲ್ಲ. ಅದ್ರಾಗೆ ಇವ್ರು ಯಾಕೆ ಈ ರೀತಿ ಆಡ್ತಾ ಇದ್ದಾರೆ? ಏನು ಕೆಲಸ ಮಾಡಿಲ್ಲ ಗೊತ್ತಾ ಮನೇಲಿ? ಇವು ನಿನ್ನೆಯಿಂದ ಎರಡು ಮೂರು ದಿವಸದಿಂದ ಅವ್ರ ಅಕ್ಕ ಅವ್ರ ಮನೆಗೆ ಬಂದಾಗಿಂದನೂ ಯಾವ ಕೆಲಸನೂ ಮಾಡಿಲ್ಲ. ಬರೀ ಮಲ್ಗು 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 ಮಲ್ಗು, ಚೆನ್ನಾಗಿ ನಿದ್ದೆ ಮಾಡ್ತಾರೆ. ರಾತ್ರಿ ಎಲ್ಲ ಫೋನ್ ನೋಡ್ತಾರೆ. ಹ್ಞೂ, ರಾತ್ರಿ ಎಲ್ಲ ಫೋನ್ ನೋಡ್ಕೊಂಡು ಆರಾಮಾಗಿರ್ತಾರೆ. ಹಾಂ, ಏನು ನನಗೆ ಹುಷಾರಿಲ್ಲ, ನನಗೆ ಟೆನ್ಷನ್ನು ಟೆನ್ಷನ್ನು ಅಂತಾರೆ. ಈಗ ಸ್ವಲ್ಪ ತರಕಾರಿ ಹೆಚ್ಕೊಡ್ಬರ್ರಿ, ತಿಂಡಿ ಮಾಡೋಕ್ಕೆ ಸ್ವಲ್ಪ ಟೈಮ್ ಆಗೈತೆ ಅಂತ ಹೇಳಿದ್ರು ನನಗೆ ಬೇಜಾರಾಗೈತೆ, ನನಗೆ ಮಾಡೋಕ್ಕಾಗಲ್ಲ, ನನಗೆ ಬೇಜಾರಾಗೈತೆ, ನನಗೆ ಮಾಡೋಕ್ಕಾಗಲ್ಲ ಅಂತಾರೆ. ಯಾಕೆ ಈ ರೀತಿ ನಡ್ಕೊಂತಾರೆ ಇವಕ್ಕ? ಅಯ್ಯೋ, ಅವ್ರ ಅಕ್ಕನ ಬಗ್ಗೆನೇ ಇವರು ಈ ರೀತಿ ಇದು ಮಾಡಿದ್ರೆ ಇನ್ನು ಬೇರೆಯವ್ರ ಹತ್ರ ಚೆನ್ನಾಗಿರ್ತಾರ ಇವರು? ಏನು ಸುಮ್ಮ ಸುಮ್ಮನೆ. ಅಯ್ಯೋ, ಅವ್ರ ಅಮ್ಮನ ಮುಂದೆ ಅವ್ರ ಅಕ್ಕನ ಮುಂದೂ ನನ್ನ ಕರ್ಕೊಂಡೋಗಿ ಸುಮ್ಮನೆ ತೋರಿಕೆ ಮಾಡ್ತಾರೆ ಅಷ್ಟೇ. ಹ್ಞೂ, ನನ್ನ ತಂಗಿನೇ, ನನಗೆ ಯಾರು ಅಕ್ಕ ತಂಗಿಯರು ಇಲ್ಲ, ನೀನೇ ನನಗೆ ತಂಗಿ, ಹಂಗೆ ಹಿಂಗೆ ಅಂತ ಏನೇನೋ ಮಾತಾಡ್ತಾರೆ ಸುಮ್ಮನೆ ಮೇಲ್ ಮೇಲೆ ನೋಟಕ್ಕೆ. ಆದರೆ ಏನು, ನಾನು ಬಂದಾಗಿಂದ ನೀವು ಅಕ್ಕ ಕೆಲಸನೇ ಏನು ಮಾಡೋದೇ ಇಲ್ಲಪ್ಪ.
ಬಿಡು, ಇನ್ನೇನು ಮಾಡೋಕ್ಕಾಗುತ್ತೆ, ಅಡ್ಜಸ್ಟ್ ಮಾಡ್ಕೊಂಡು ಮಾಡಬೇಕು. ಈಗ ಅದನ್ನೇ ಒಂದು ಇದು ಮಾಡ್ಕೊಂಡ್ರೆ ಏನಪ್ಪ ಇವರು ಹಿಂಗೆ ಮಾಡ್ತಾರೆ ಅನ್ನಂಗೆ ಆಗುತ್ತೆ. ಏನು ಮಾಡೋಕ್ಕಾಗುತ್ತೆ, ಅಡ್ಜಸ್ಟ್ ಮಾಡ್ಕೋಬೇಕಲ್ಲ. ಅವರು ಅದೇ ಅವ್ರ ಅಕ್ಕನ ಕರ್ದು ಕಳಿಸ್ತಾರೆ ನೋಡು, ನನ್ನ ಕರಿಯಲ್ವಲ್ಲ, ಇಲ್ಲೇ ಮದುವೆ ಆಗಿದ್ದೀನಿ, ನನ್ನ ಕರಿಯಲ್ವಲ್ಲ, ನಾನು ಯಾಕೆ ಮಾತಾಡ್ಸಲ್ಲ ನಮ್ಮಪ್ಪ ನಮ್ಮಮ್ಮ ಅಂತೇಳಿ ಬೇಜಾರು ಮಾಡ್ಕೊಂಡವಳೆ ಹ್ಞೂ ನಮ್ಮ ಅತ್ತಿಗೆ. ಬಿಡು, ಇನ್ನೇನು ಮಾಡೋಕ್ಕಾಗುತ್ತೆ, ಅತ್ತಿಗೆ ಹಂಗೆ ಸ್ವಲ್ಪ ಬೇಜಾರು ಮಾಡ್ಕೊಂತಾರೆ. ಅವರು ಒಂದು ಸ್ವಲ್ಪ ಚಿಕ್ಕ ವಿಷಯನೂ ದೊಡ್ಡದಾಗಿ ಟೆನ್ಷನ್ ತಗೊಳ್ತಾರೆ. ಆ ರೀತಿ ಕಿರ್ಚಾಡೋದು ಒಂಥರ ಏನೋ ಅವ್ರು ಭಾಳ ಟೆನ್ಷನ್ ತಗೊಬಿಡ್ತಾರೆ. ನಮ್ಮಂಗೆ ಕೂಲಾಗೆ ಇದು ಮಾಡ್ಕೊಂಬಲ್ಲ ನಾವು, ಏ ಬಿಡತ್ಲಾಗ ಏನೇ ಆಗಲಿ ಅಂತೇಳಿ ಇದು ಮಾಡ್ತೀವಿ. ಆದರೆ ಅವರು ಒಂಥರ ಅದ್ರ ಬಗ್ಗೆ ಟೆನ್ಷನ್ ತಗೊಂತಾರೆ, ಒಂಥರ ಏನೋ ಯೋಚನೆ ಮಾಡ್ತಾ ಇರ್ತಾರೆ. ಏನು ಮಾಡೋಕ್ಕಾಗಲ್ಲ, ಒಬ್ಬೊಬ್ಬರು ಸ್ವಭಾವ ಒಂದೊಂದು ಥರ ಅಲ್ವಾ.
ಸರಿ ಆಯಿತು, ನಾನೇ ತಿಂಡಿ ರೆಡಿ ಮಾಡ್ತೀನಿ. ಅವ್ರು ಮಾಡಲ್ಲ ಅಂತಂದರೆ ಇನ್ನೇನು ಮಾಡೋಕ್ಕಾಗುತ್ತೆ? ಹಾಂ, ಏನು ಎಣ್ಣೆಯಿಂದಲೇ ಏನೇನು ಒಂದು ಕಸ ಸಮೇತ ಹೊಡೆದಿಲ್ಲ. ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ಬೇಕಪ್ಪ ಮನೇಲಿದ್ಮೇಲೆ. ಅವೆಲ್ಲ ಇರುತ್ತೆ, ಅದನ್ನೇ ತಲೆಗೆ ಇಟ್ಕೊಂಡ್ರೆ ಆಗುತ್ತಾ? ಅವಕ್ಕೆಲ್ಲನ ಟೆನ್ಷನ್ ತಗೊಳಕ್ಕೆ ಹೋಗ್ಬಾರ್ದು.
ಏನು ಮಾಡೋಕ್ಕಾಗುತ್ತೆ, ಬೇಜಾರಾಗಿದ್ದಾರಲ್ಲ, ಇನ್ನೇನು ಮಾಡೋಕ್ಕಾಗಲ್ಲ. ಹೋಗು, ನೀನೇ ರೆಡಿ ಮಾಡು.
ಯಾವಾಗಲೂ ದುಡ್ಡು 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 ಅಂತಿರ್ತೀಯ ಕಣಮ್ಮ. ತಡಿ, ಈ ತಿಂಗಳು ನಾನು ಕೊಟ್ಟೆ ಕೊಡ್ತೀನಿ. ನಾನಂತೂ ಒಂದು ರೂಪಾಯಿ ಬಳಸ್ಕೊಳ್ಳಲ್ಲಮ್ಮ, ಎಲ್ಲ ಕೊಡ್ತೀನಿ. ಏನು ಮಾಡೋದು, ಹೋದ ತಿಂಗಳು ಸ್ವಲ್ಪ ಖರ್ಚು ಮಾಡಿದೆ, ಈ ಸತಿ ಒಂದು ರೂಪಾಯಿ ಬಳಸ್ಕೊಂಬಲ್ಲ ಅಂತ ಹೇಳ್ತಾ ಇದ್ದೀನಲ್ಲ.
ಖರ್ಚು ಮಾಡಿಬಿಡ್ತೀಯ ನೀನು, ಅದಕ್ಕೆ ನಾನು ಹಗಲೆಲ್ಲ ಕೇಳ್ತಾ ಇರೋದು ದುಡ್ಡು ದುಡ್ಡು ಏನು ಮಾಡಿದೆ, ದುಡ್ಡು ಏನು ಮಾಡಿದೆ ಅಂತೇಳಿ.
ಅಮ್ಮ, ನೀನು ಭಾಳ ದುಡ್ಡು ದುಡ್ಡು ಅನ್ನೋದ ಬಿಟ್ಬಿಡಮ್ಮ. ಜಾಸ್ತಿ ಆಸೆ ಇರಬೇಕಮ್ಮ, ದುಡ್ಡಿನ ಮೇಲೆ ಆಸೆ ಇರಬೇಕು. ಮನುಷ್ಯನಿಗೆಲ್ಲ ಆಸೆ ಇರುತ್ತೆ ದುಡ್ಡಿನ ಮೇಲೆ. ಆದರೆ ನೀನು ಈ ರೀತಿ ಯಾವಾಗಲೂ ದುಡ್ಡು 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 ಅಂತೇಳಿ ಜಾಸ್ತಿ ಎಷ್ಟನ ತಲೆ ಕೆಡಿಸ್ಕೊಂಬೋದು ಒಳ್ಳೇದಲ್ಲ ಅಮ್ಮ.
ದುಡ್ಡಿಲ್ಲ ಅಂದರೆ ಏನು ಮಾಡೋಕ್ಕಾಗಲ್ವೋ? ನೀನು ಅನ್ಕೊಬೋದು ದುಡ್ಡಿದ್ರೆ ಏನು ಬೇಕಾದ್ರೂ ಮಾಡ್ಬೋದು ಅಂತ. ದುಡ್ಡಿಲ್ಲ ಅಂತಂದರೆ ಯಾವ ಕೆಲಸ ಮಾಡೋಕ್ಕೂ ಆಗಲ್ಲ, ಏನು ಮಾಡೋಕ್ಕೂ ಆಗಲ್ಲ. ದುಡ್ಡಿರಬೇಕು ಮೇಯ್ನು. ದುಡ್ಡಿದ್ರೆ ಏನು ಬೇಕಾದ್ರೂ ಮಾಡ್ಬೋದು, ದುಡ್ಡಿಲ್ಲ ಅಂತಂದರೆ ಏನೇನು ಮಾಡೋಕ್ಕಾಗಲ್ಲ. ನೀನು ಅಂದ್ಕೊಂಡಿರ್ಬೋದು ದುಡ್ಡಿದ್ ದುಡ್ಡಿಲ್ಲ ಅಂತಂದರೆ ಏನು ಬೇಕಾದ್ರೂ ಮಾಡ್ಬೋದು ಅಂತ, ಏನು ಮಾಡೋಕ್ಕೂ ಆಗಲ್ಲ. ದುಡ್ಡಿನ ಬಗ್ಗೆ ಗೊತ್ತಿಲ್ದಲೆ ನೀನು ಮಾತಾಡಬೇಡ.
ಸರಿ ಆಯ್ತು ಬಿಡಮ್ಮ, ಕೊಡ್ತೀನಿ ಅಂತ ಹೇಳ್ದೆ ತಾನೇ. ಅಯ್ಯೋ, ನೀನಂತೂ ಯಾವಾಗಲೂ ಇಪ್ಪತ್ನಾಲ್ಕು ಗಂಟೆ ಕೇಳ್ತಾ ಇರ್ತೀಯ. ಕೇಳಬೇಕಮ್ಮ, ಇಷ್ಟೊಂದು ಅತಿಯಾಗಿ ಕೇಳಬಾರ್ದು.
ಅದೇ ಸಾಲುಗಳಿದಾವೆ ಕಣೋ, ಹೊಲ್ದಕ್ಕೆಲ್ಲ ಬೋರ್ ಹಾಕ್ಸಿದ್ದು, ಅದೆಲ್ಲ ನಾ ಎಷ್ಟು ಸಾಲುಗಳೆಲ್ಲ ಐತೆ ಅದನ್ನೆಲ್ಲ ತೀರಿಸ್ಕೋಬೇಕು. ಇನ್ನೊಂದು ಇವಾಗ ಏನಾದ್ರೂ ಜಮೀನು ಮಾ ಖರೀದಿ ಮಾಡೋದ ಇನ್ನೊಂದು ಎಕರೆ ಎರಡು ಎಕರೆನ ಅದ್ರ ಜೊತೆಗೆ ಆ ಥರ ಪ್ಲ್ಯಾನ್ ಇರ್ಬೇಕು ಕಣೋ ಜೀವನದಾಗೆ. ಹುಟ್ಟಿದ ಮೇಲೆ ಏನಾದರೂ ಒಂದು ಸಾಧನೆ ಮಾಡ್ತೀವಿ ಅನ್ನೋದು ಇರಬೇಕು. ದುಡ್ಡಿದ್ರೆ ಸಾಧನೆ ಮಾಡೋಕ್ಕಾಗೋದು. ಫಸ್ಟ್ ಬುದ್ಧಿ ಇರಬೇಕು, ಆಮೇಲೆ ದುಡ್ಡು ಇರಬೇಕು.
ಇರ್ಬೇಕಮ್ಮ, ಹಂಗಂತ ಹೇಳಿ ನೆಮ್ಮದಿ ಹಾಳು ಮಾಡ್ಕೊಳಕ್ಕಾಗುತ್ತಾ? ನೀನಂತೂ ಯಪ್ಪ, ನಾವು ಹೊಸ್ದಾಗಿ ಮದುವೆ ಆಗಿದ್ದೀವಿ, ಎಲ್ಲಾದರೂ ಒಂದು ಎರಡು ದಿವಸ ಸುತ್ತಾಡ್ಕೊಂಬರ್ತೀವಿ, ಒಂದು ವಾರ ಟೂರ್ ಹೋಗ್ತೀವಿ ಅಂತಂದರು ಬೇಡ ಅಂತೀಯ. ಯಾವಾಗ ದುಡ್ಡು ದುಡ್ಡು ಅಂತ ಸಾಯ್ತೀಯ ಕಣಮ್ಮ ಹಂಗೆ ನೀನಂತೂ.
ಹ್ಞೂ ಹೋಗು. ನಾನು ಮಂದಾರ ಒಂದು ವಾರ ಟ್ರಿಪ್ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ನೀನು ಯಾವಾಗಲೂ ಹಿಂಗೆ ಹೇಳೋದಕ್ಕೆ ಒಂದು ವಾರ ಟ್ರಿಪ್ ಹೋಗ್ಬಿಟ್ರೆ ನಿನಗೆ ಪೇಮೆಂಟನ್ನು ಕಡಿಮೆ ಬರುತ್ತೆ, ಎಲ್ಲ ಎಷ್ಟೊಂದು ಖರ್ಚು ಬರುತ್ತೆ.
ಕೆಲಸ ಬಿಟ್ಟು ಅಂದರೆ ಪಾಪ ಕೆಲಸನಾಗ ಮನೆ ಪರಿಸ್ಥಿತಿ ಅರ್ಥ ಮಾಡ್ಕೋಬೇಕು. ಆಮೇಲೆ ಎಲ್ಲನ ದುಡ್ಡು ಖರ್ಚು ಮಾಡೋದು, ಹೋಗೋದು, ಸುತ್ತಾಡೋದು, ಆಮೇಲೆ ಎಲ್ಲ ಇದ್ದಿದ್ದೇನೆ ಕಣೋ. ಫಸ್ಟ್ ಇವಾಗ ಮನೆ ಅಂದಮೇಲೆ ಮನೆದೆಲ್ಲ ಮನೆ ಪರಿಸ್ಥಿತಿ ಎಲ್ಲ ನೋಡ್ಕೋಬೇಕು. ನಾವೆಲ್ಲನ ಜಮೀನು ತಗೊಂಡು ಇವಾಗ ಎಷ್ಟು ಕಷ್ಟಪಟ್ಟು ಯಾರಿಗಾಗಿ ಮಾಡ್ತಾ ಇದೀವಿ ಹೇಳು? ಹಾಂ, ಅರ್ಥ ಮಾಡ್ಕೊ. ನಿನ್ಗಾಗಿ ಬಿಟ್ಟು ನಾವಿನ್ನೇನು ಏನು ಯಾರಿಗಾಗಿ ಮಾಡ್ತಾ ಇದೀವಿ ಅಂತ ನೀನು ಅರ್ಥ ಮಾಡ್ಕೋಬೇಕಪ್ಪ. ರೀ, ಅತ್ತೆ ಹೇಳೋದ ಅರ್ಥ ಮಾಡ್ಕೊಳ್ಳಿ, ಯಾರಿಗಾಗಿ ಹೇಳ್ತಾ ಇದ್ದಾರೆ ಅಂತ. ನಮಗಾಗಿನೇ ತಾನೇ ಹೇಳ್ತಾ ಇರೋದು. ಯಾಕೆ ಭೂಮಿ, ಏನಾಯ್ತು? ನೋಡು ರಂಜು ಅಕ್ಕ ಹೇಗೆ ಮಾತಾಡ್ತಾ ಇದ್ದಾನೆ. ಯಾವಾಗಲೂ ದುಡ್ಡು ದುಡ್ಡು ಅಂತ ಇರ್ತೀಯ ಅಂತೇಳಿ ಹಿಂಗೆ ಸಿಟ್ಟಾಗ್ತಾನೆ. ಮತ್ತೆ ದುಡ್ಡಿಲ್ಲ ಅಂತಂದ್ರೆ ಏನು ಮಾಡೋಕ್ಕೂ ಆಗಲ್ಲ ಕಣೋ, ಏನು ಮಾಡ್ಬೋದು ಹೇಳು?
ಅಲ್ಲ, ನಾವು ಹೊಸ್ದಾಗಿ ಮದುವೆ ಆದಾರಮ್ಮ, ನಮಗೂ ಹೋಗಿ ಎಲ್ಲಾದರೂ ಸುತ್ತಾಡ್ಕೊಂಬರ್ಬೇಕು, ಎಲ್ಲಾದರೂ ಹೋಗಿ ಬರಬೇಕು ಹೊರಗೆ ಅಂತ ಆಸೆ ಇರಲ್ವಾ? ನೋಡು ದೊಡ್ಡಮ್ಮ, ಇವ್ರು ಹೇಗೆ ಮಾತಾಡ್ತಾ ಐತೆ ನಮ್ಮಮ್ಮ ಅಂತೇಳಿ. ಅಲ್ಲ, ನೀನೇ ಹೇಳಮ್ಮ, ಇವಾಗ ನಾವು ಹೊಸ್ದಾಗಿ ಮದುವೆ ಆಗಿದ್ವಿ, ಒಂದು ವಾರ ಎಲ್ಲಾದರೂ ಟ್ರಿಪ್ ಹೋಗಿ ಬರ್ತೀವಿ ಅಂತಂದರೆ ಬೇಡ ಬೇಡ ಅಂತೈತಲ್ಲ ಇವಮ್ಮಯ್ಯ. ನಾನು ಮತ್ತೆ ಎಲ್ಲಿಗೆ ಹೋಗಲಿ, ಎಲ್ಲಿ ಸುತ್ತಾಡ್ಕೊಂಬರ್ಲಿ? ಹಾಂ, ಎಲ್ಲರಿಗೂ ಆಸೆ ಅನ್ನೋದು ಇರುತ್ತಲ್ಲ. ನಾನೊಂದು ಎಲ್ಲಾದರೂ ಒಂದು ವಾರ ಹೋಗ್ತೀನಿ ಅಂದರೆ ಬೇಡ ಬೇಡ ಅಂತೈತೆ.
ಏನನ್ನ ಮಾಡ್ಕೊಳಪ್ಪ ಸ್ವಾಮಿ, ನಾನು ನಿಮ್ಗೆ ಹೇಳಕ್ಕ.
ನೋಡ್ದೊಡಮ್ಮ, ಸಿಟ್ಟಾಗುತ್ತೆ ನೋಡು. ಹಾಂ, ಒಂದು ವಾರ ಎಲ್ಲಾದರೂ ಟ್ರಿಪ್ ಹೋಗಿ ಬರ್ತೀವಿ, ಹೊಸ್ದಾಗಿ ಮದುವೆ ಆಗಿದ್ದೀವಿ ಅಂತ ಹೇಳಿದ್ರೆ ಅದಕ್ಕೆ ಸಿಟ್ಟು ಮಾಡ್ಕೊಂತೈತೀವಿ ಅಮ್ಮ. ದುಡ್ಡು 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 ವೇಸ್ಟ್ ಆಗುತ್ತೆ, ದುಡ್ಡು ವೇಸ್ಟ್ ಆಗುತ್ತೆ ಅಂತ. ಹೋದರೆ ನಿನಗೆ ಕೆಲಸದ ಸಂಬಳ ಕಟ್ಟಾಗುತ್ತೆ, ಅಲ್ಲೆಲ್ಲ ಖರ್ಚು, ಊಟದ್ದು ಅದು ಇದು ಎಷ್ಟು ಕ ಯೋಚನೆ ಮಾಡುತ್ತೆ ಇವ ಅಮ್ಮಯ್ಯ.
ಅಮ್ಮ ಹಂಗೆ ಕಣೋ, ನಿಮ್ಮ ಅಮ್ಮ ಒಂದಿಷ್ಟು ದುಡ್ಡು ದುಡ್ಡು ಅಂತ ಇರ್ತಾಳೆ ಬಿಡು. ಅವಳು ಹೇಳಿದ್ಮೇಲೆ ಬೇಡ, ಯಾಕೆ ಸುಮ್ಮನೆ ಅವಳಿಗೆ ಮನ್ಸಿಗೆ ಬೇಜಾರ ಮಾಡಿ ಇನ್ನೇನು ಹೋಗ್ತೀಯಾ? ಏನು ಹೋಗ್ಬೇಡ, ಸುಮ್ಮನೆ ಇರು. ಇನ್ನೇನು ಮಾಡೋಕ್ಕಾಗತ್ತೆ, ಮುಂದೆ ಯಾವಾಗಾದ್ರೂ ಹೋಗ್ಬಂತೆ ಅಷ್ಟೇ. ರಂಜಾತೆ, ನಾನು ಅದನ್ನೇ ಹೇಳ್ತಾ ಇರೋದು ಇವ್ರಿಗೆ. ಇವಾಗ ನಿಮ್ಮ ಅಮ್ಮ ಬೇಡ ಅಂತೈತೆ ತಾನೇ, ಮುಂದೆ ಯಾವಾಗಾದ್ರೂ ಹೋಗೋಣ ಬಿಡು ಅಂತೇಳಿ ಅದನ್ನೇ ಹೇಳ್ತಾ ಇದ್ದೀನಿ. ಇವರು ಹೊಸ್ದಾಗಿ ಮದುವೆ ಆದಾಗ ಎಲ್ಲಾದರೂ ಒಂದು ವಾರ ಟ್ರಿಪ್ ಹೋಗಿ ಬರಬೇಕು ಅಂತೇಳಿ ತುಂಬ ಆಸೆಗಿದ್ದಾರೆ. ಆದರೆ ಅವ್ರಿಗೆ ಅರ್ಥ ಆಗ್ತಾ ಇಲ್ಲ. ಆವತ್ತೆಗೆ ಆವತ್ತೆ ಸಾಲ ಐತೆ, ಆ ಸಾಲ ಸ್ವಲ್ಪ ತೀರಿಸ್ಕೋಬೇಕು. ಜಮೀನು ತಗೊಂಡ್ವಿ, ಬೋರ್ ಹಾಕ್ಸಿದ್ವಿ, ಅಡಿಕೆ ಗಿಡ ಎಲ್ಲ ಇಕ್ಕಿದ್ವಿ, ಈಗ ಮನೆಯಲ್ಲಿ ಖರ್ಚು ಎಷ್ಟಿರುತ್ತೆ ಎಲ್ಲ ಲೆಕ್ಕ ಆಗ್ತೈತೆ. ಆದರೆ ಆವತ್ತೇನು ಮನೆ ಇದೆಲ್ಲ ನಿಭಾಯಿಸ್ತೈತಲ್ಲ, ಅದ್ರ ಕಷ್ಟ ಏನು ಅಂತ ನಾವು ಅದೆಲ್ಲ ಜವಾಬ್ದಾರಿ ತಗೊಂಡು ಮಾಡಿದ್ರೆ ಗೊತ್ತಾಗೋದು. ಇವಾಗ ನೀವು ದುಡ್ದು ಕೊಡ್ತಾ ಇದ್ದೀವಿ ನಮ್ಮ ಅಮ್ಮಂಗೆ ಅಂತ ನಿಮಗೆ ಅನ್ನಿಸ್ತಾ ಐತೆ, ಆದರೆ ಮನೆಗೆ ಎಷ್ಟು ಕಷ್ಟ ಇರುತ್ತೆ ಅದನ್ನೆಲ್ಲ ಇಸ್ಕೊಂಡು ಯಜಮಾನಿಕೆ ಮಾಡಿಕೊಂಡು ಎಲ್ಲ ಇಟ್ಕೊಂಡು ಜವಾಬ್ದಾರಿ ತಗೊಳ್ಳೋದು ಭಾಳ ಕಷ್ಟ.
ದುಡ್ಡೇನು ಯಾವಾಗ ಬೇಕಾದರೂ ದುಡಿಬೋದು, ಆದರೆ ನಾವು ಹೊಸ್ದಾಗಿ ಮದುವೆ ಆಗಿದ್ದೀನಿ, ನಾನು ಮಂದಾರ ಇಬ್ಬರು ಮದುವೆ ಆಗಿರೋದಕ್ಕೆ ಒಂದು ವಾರ ಎಲ್ಲಾದರೂ ಟ್ರಿಪ್ ಹೋಗೋಣ ಅಂತಂದರೆ ನಮ್ಮಮ್ಮ ಬೇಡ ಬೇಡ ಅಂತೈತೆ. ಹ್ಞೂ, ಇದಕ್ಕೆ ಏನು ಹೇಳಬೇಕು ಏನೋ, ನನಗಂತೂ ತುಂಬ ಬೇಜಾರಾಗ್ತೈತೆ ನಮ್ಮಮ್ಮ ಯಾವಾಗಲೂ ದುಡ್ಡು ದುಡ್ಡು ಅಂತ ಹೇಳ್ತಾ ಇರೋದಕ್ಕೆ. ನೋಡ್ತಾ ಇರಿ, ನಿನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.